ಬತ್ತಿತ್ತ ತೆರಿ ಬತ್ತಿತ್ತ ತೆರಿ ಬತ್ತಿತ್ತ. ಓಹೋ, ಅಯ್ಯಯ್ಯೋ. ಇದನ್ನ ತೇಲುವ ಸೇತುವೆ ಅಂತ.
ಕನ್ನಡದಾಗ ತೆಲುಗು ಸೇತುವೆ ಅಂದ್ರು, ಇಂಗ್ಲೀಷ್ ಎಲ್ಲ ಗೊತ್ತಿಲ್ಲ.
ಇಂಗ್ಲೀಷ್ ಅಂತ ಹತ್ರ ಗೊತ್ತಿಲ್ಲ. ಒಳ್ಳೆ ಆತ. ತೇಲುವ ಸೇತುವೆ.
ಮುರುಡೇಶ್ವರದಾಗಿತ್ತು.
ಮುರುಡೇಶ್ವರದಾಗಿತ್ತ.
ಒಂದ್ಸಲ ವಿಸಿಟ್ ಮಾಡ್ಕಣಿ.
ಒಂದ್ಸರಿ ಎಲ್ಲ ವಿಸಿಟ್ ಮಾಡಿ, ಒಳ್ಳೆ ಇತ್ತ ಪ್ಲೇಸ್, ಒಳ್ಳೆ ಎಕ್ಸ್ಪೀರಿಯನ್ಸ್ ನಿಜ ಹೌದು. ಹಾಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ,
ಲೈಕ್ ಮಾಡಿ.
ಲೈಕ್ ಮಾಡಿ ತಪ್ಪದೆ. ಆಹಾ, ಎಂತಿಲ್ಲ, ಜೀವ ಬಾಯಿ ಬೈತ ಈ ಕಡೆ ಈ ಥರ ಎಲ್ಲ ಮಾಡ್ತಾರೆ.
ಸ್ವಲ್ಪ ಕಷ್ಟ ಆಗ್ತಷ್ಟೇ. ಹಳೆಯರಿಗೆಲ್ಲ ಕರ್ಕೊಂಡ್ ಬರ್ಬೇಡಿ, ಎಳೆಯರು ಮಾತ್ರ ಬನ್ನಿ.
ಹಳಿಯರು ಬಂದಿಲ್ಲ ಸತ್ಯ. ನಾವು ನಾಲ್ಕು ಜನ ಹೊಟ್ಟೆ ಬಂತ.
ನಾಲ್ಕು ಜನ ಬಂತು ಫ್ರೆಂಡ್ಸ್.
ಫ್ರೆಂಡ್ಸ್.
ನೀವು ಒಂದ್ಸಲ ಬನ್ನಿ ಫ್ರೆಂಡ್ಸ್, ಕಪಲ್ಸ್ ಬರ್ಲಕ್.
ಗಟ್ಟಿ ಮಾತಾಡು, ಗಟ್ಟಿ ಮಾತಾಡು.
ಕಪಲ್ಸ್ ಬೇಕಾದ್ರೆ ಬರ್ಲಕ್ ಲೈಕ್ ಅತ್ತ.
ಹೌದು, ಕಪಲ್ಸ್ ಬನ್ನಿ. ಮತ್ ನಾವಿಬ್ರು ಕಪಲ್ಸ್ ಅಲ್ಲ.
ಅಲ್ಲ, ನಾವು ಫ್ರೆಂಡ್ಸ್.
ನಾವಿಬ್ರು ಫ್ರೆಂಡ್ಸ್. ಒಳ್ಳೆ ಆತ್ ಮಾತ್ರ ಸೈಕ್. ಆ ನೀರು ಬಪ್ಪದ ಒಳ್ಳೆ ಆಯ್ತು ಮತ್ತೆ.
ನೀರು ಒಪ್ಪುದು ಮತ್ತೆ ಜೀವಲ ಬಾಯಿ ಬಂದಿರತ್ತೆ.
ಹೌದಾ? ಒಂದು ನಿಮಿಷ, ಎಲ್ಲ ತೋರಿಸ್ತೆ ಕಾಣಿ, ಕಣ್ಕಣಿ ಎಲ್ಲ. ಜನ ಒಳ್ಳೆ ಇದ್ರ.
ಜನ ಇದ್ರ.
ದುಡ್ಡು ಒಳ್ಳೆ ಮಾಡ್ಲ ಕಾಣಿ. ಹಸಿದ್ರಾಗೆಲ್ಲ ಬರ್ತಿದ್ರ, ಎಲ್ಲ ಹೋಗ್ತಿದ್ರ, ಎಲ್ಲರಿಗೂ ಸಾಕಾಯ್ತು ಅನ್ಸುತ್ತೆ.
15 ನಿಮಿಷ ಕೊಡ್ತ್ರ.
100 ರೂಪಾಯಿಗೆ, 100 ರೂಪಾಯಿಗೆ 15 ನಿಮಿಷ ಮಾತ್ರ. ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂದೇಳಿ ಹೇಳಕ್ಕ. ಇನ್ನ ಇಲ್ಲ, ಇನ್ನೆಲ್ಲರೂ ಸಿಕ್ಕುದಿಲ್ಲ. ಇಲ್ಲಂದ ಮಲ್ಪೆಗೆ ಒಂದು ಸಿಗುತ್ತ ಈ ಥರ ಜಾಗ, ಈ ಥರ ಒಂದು ತೇಲುವ ಸೇತುವೆ ಒಳ್ಳೆ ಇತ್ತು. ಹಂಗಾರೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೆ. ಅಲ್ಲಿವರೆಗೂ take care, bye bye friends, tata, bye bye.